ಇಂದು ಸಿದ್ದರಾಮಯ್ಯನವರ ಪಾಲಿಗೆ ಐತಿಹಾಸಿಕ ಮತ್ತು ಮಹತ್ವದ ದಿನವಾಗಲಿದೆ. ರಾಜ್ಯದ ದೀರ್ಘಾವಧಿ ಸಿಎಂ ಎಂಬ ಹೆಗ್ಗಳಿಕೆಗೆ ಸಿದ್ದರಾಮಯ್ಯನವರು ಪಾಲಾಗ್ತಾರೆ. ನಾಳೆಗೆ ಡಿ ದೇವರಾಜ್ ಅರಸು ದಾಖಲೆಯನ್ನ ಸಿದ್ದರಾಮಯ್ಯ ಬ್ರೇಕ್ ಮಾಡ್ತಿದ್ದು, ಕರ್ನಾಟಕದ ಇತಿಹಾಸದಲ್ಲೇ ಅತಿ ಹೆಚ್ಚು ದಿನ ಮುಖ್ಯಮಂತ್ರಿಯಾದ ದಾಖಲೆಯ ಪುಟ ಸೇರಲಿದ್ದಾರೆ. ಅದು ಅಲ್ಲದೆ ಬಜೆಟ್ ಮಂಡನೆಯಲ್ಲೂ ಸಿದ್ದರಾಮಯ್ಯ ಈಗಾಗಲೇ ಎಲ್ಲರಿಗಿಂತ ಮುಂದಿದ್ದು, ಅಭಿಮಾನಿಗಳು, ಬೆಂಬಲಿಗರು ಸಮಾವೇಶ ಸಂಭ್ರಮಾಚರಣೆ ಮೂಲಕ ಈ ಗಳಿಗೆಯನ್ನ ಎದುರು ನೋಡ್ತಾ ಇದ್ದಾರೆ. ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ.
ಸಿಎಂ ಕುರ್ಚಿ ಕದನ ನಡುವೆಯೇ ಸಿದ್ದರಾಮಯ್ಯ ಇತಿಹಾಸ ಪುಟದಲ್ಲಿ ದಾಖಲೆ ಸೇರಲಿದ್ದಾರೆ. ಜನವರಿ 6ರಂದು ಡಿ ದೇವರಾಜು ಅರಸು ದಾಖಲೆ ಬ್ರೇಕ್ ಮಾಡಿ ರಾಜ್ಯದಲ್ಲಿ ಹೆಚ್ಚು ದಿನಗಳು ಸಿಎಂ ಆದ ಹೆಗ್ಗಳಿಕೆಗೆ ಪಾತ್ರರಾಗಲಿದ್ದಾರೆ. ದೇವರಾಜು ಅರಸು ಅವರು 7 ವರ್ಷ 239 ದಿನಗಳ ಕಾಲ ರಾಜ್ಯದ ಸಿಎಂ ಆಗಿದ್ರು. ನಾಳೆಗೆ ಆ ದಾಖಲೆಯನ್ನ ಸರಿಗಟ್ಟಿ ಸಿಎಂ ಸಿದ್ದರಾಮಯ್ಯ ಮುನ್ನಡೆಯಲಿದ್ದಾರೆ. ಮೊದಲ ಅವಧಿಯಲ್ಲಿ 5 ವರ್ಷ ಹಾಗೂ ಎರಡನೇ ಅವಧಿಯಲ್ಲಿ ನಾಳೆಗೆ 2.5 ವರ್ಷ ಪೂರ್ಣಗೊಳ್ಳುತ್ತಿರೋದು ವಿಶೇಷ.
ಸಂವಿಧಾನದ ಬಗ್ಗೆ ಹೆಚ್ಚು ಅರಿವು ಮೂಡಿಸ್ತಾ ಇರ್ತಕ್ಕಂಥವ್ರು ಸನ್ಮಾನ್ಯ ಸಿದ್ದರಾಮಯ್ಯನವರು. ನಾನು ಹೊಗಳ್ತಾ ಇಲ್ಲ ಅವ್ರ ಕಾರ್ಯಕ್ರಮಗಳನ್ನ. ನಾನು ಹೇಳ್ತಾ ಇರೋದು ಕಾರ್ಯಕ್ರಮಗಳು ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಅವರು ಯಶಸ್ವಿಯಾಗಿ ಮಾಡ್ಕೊಂಡೆ 5 ವರ್ಷಗಳ 13ರಿಂದ 18ವರೆಗೆ ಅತ್ಯಂತ ಯಶಸ್ವಿ ಮುಖ್ಯಮಂತ್ರಿಯಾಗಿ, ಯಾವುದೇ ಪಕ್ಷಗಳ ಆಪಾದನೆ ಇಲ್ಲದೆ ಯಶಸ್ವಿ ಮುಖ್ಯಮಂತ್ರಿಯಾಗಿ ಕಾರ್ಯವನ್ನ ನಿರ್ವಹಿಸಿದ್ರು.
ಸಿದ್ದರಾಮಯ್ಯ ಅವರು 2013ರಿಂದ 2018ರ ಅವಧಿಯಲ್ಲಿ ಮೊದಲ ಬಾರಿಗೆ ಸಿಎಂ ಆಗಿದ್ರು. ಆಗ 1826 ದಿನಗಳ ಕಾಲ ಸಿಎಂ ಆಗಿ ಆಡಳಿತ ನಡೆಸಿದ್ರು. ಇದೀಗ ಎರಡನೇ ಅವಧಿಗೆ ಅಧಿಕಾರಕ್ಕೇರಿದ ಸಿದ್ದಣ್ಣ ಜನವರಿ 6ರಂದು ಅಂದ್ರೆ ನಾಳೆಗೆ ಅರಸರ 2792 ದಿನಗಳನ್ನ ಪೂರೈಸಲಿದ್ದಾರೆ. ಈ ಬಗ್ಗೆ ಖುದ್ದು ಸಿಎಂ ಅವರೇ ಸಂತಸ ಹಂಚಿಕೊಂಡಿದ್ದಾರೆ. ಜನರ ಆಶೀರ್ವಾದದಿಂದ ಅರಸು ದಾಖಲೆ ಬ್ರೇಕ್ ಆಗ್ತಿದೆ. ಖುಷಿ ಏನಂದ್ರೆ ದೇವರಾಜ ಅರಸು ಹಾಗೂ ನಾನು ಒಂದೇ ಜಿಲ್ಲೆಯವರು, ನಮ್ಮಿಬ್ಬರಲ್ಲಿ ಯಾವುದೇ ಹೋಲಿಕೆ ಇಲ್ಲ ಅಂತ ಹೇಳಿದ್ರು. ಕ್ರಿಕೆಟ್ ಅಲ್ಲಿ ಸಚಿನ್ ದಾಖಲೆ ಕೊಹ್ಲಿ ಮುರಿದಿಲ್ವೇ ಅಂತ ತಮ್ಮ ಪಯಣದ ಬಗ್ಗೆ ಹರ್ಷ ವ್ಯಕ್ತಪಡಿಸಿದ್ದಾರೆ.
ಪಾಪ್ಯುಲಾರಿಟಿ ಬಂದಿದ್ದಂಥ ಮುಖ್ಯಮಂತ್ರಿಗಳು. ಸೊ ಅವರು ನನಗೂ ಅವ್ರಿಗೂ ಕಂಪ್ಯಾರಿಸನ್ ಇಲ್ಲ. No comparison between me and Devaraj Urs. ಅಲ್ಲ, ಸನ್ನಿವೇಶ ಬಂತು, ನಾನು ದೀರ್ಘಕಾಲ ಮುಖ್ಯಮಂತ್ರಿ ಆಗಿದ್ದೀನಿ, ಜನರ ಆಶೀರ್ವಾದ ಇತ್ತು, ಜನರ ಆಶೀರ್ವಾದದಿಂದ ಇಲ್ಲಿವರೆಗೆ ಬಂದಿದ್ದೀನಿ. ಕ್ರಿಕೆಟರ್ ಯಾರವರು?
ಸಚಿನ್ ತೆಂಡೂಲ್ಕರ್.
Virat Kohli record break ಮಾಡಿದ.
ಆ ರೂಟ್ ಈಗ
ವಿರಾಟ್ ಕೊಹ್ಲಿ.
ಮಾಡ್ಲಿಲ್ವಾ?
ಮಾಡ್ದ. ಮೈಸೂರು ಪಾಕ್ ಇಲ್ಲ ಸರ್.
ಇನ್ನು ಡಿ ದೇವರಾಜು ಅರಸು 2 ಅವಧಿಗೆ ಸಿಎಂ ಆದ್ರು. ನಿರಂತರ 7 ವರ್ಷ ರಾಜ್ಯಾಡಳಿತ ನಡೆಸಿದ್ರು. ಆದರೆ ಸಿದ್ದರಾಮಯ್ಯ 2013-18ರ ಅವಧಿಯಲ್ಲಿ 5 ವರ್ಷ ಅಧಿಕಾರ ನಡೆಸಿದ್ರು. 2023ರ ಚುನಾವಣೆ ಕಾಂಗ್ರೆಸ್ ಪ್ರಚಂಡ ಬಹುಮತದಿಂದ ಮತ್ತೆ ಅಧಿಕಾರಕ್ಕೆ ಬಂತು. ಎರಡನೇ ಅವಧಿಗೆ ಸಿದ್ದರಾಮಯ್ಯ ಸಿಎಂ ಆಗುವ ಮೂಲಕ ಇತಿಹಾಸ ಸೃಷ್ಟಿಸಿದ್ರು. ನಿಜಲಿಂಗಪ್ಪ ಅವರು 7 ವರ್ಷ 175 ದಿನಗಳ ಕಾಲ ಸಿಎಂ ಆಗಿದ್ರು. ರಾಮಕೃಷ್ಣ ಹೆಗಡೆ ಅವರು 5 ವರ್ಷ 216 ದಿನ ಮುಖ್ಯಮಂತ್ರಿಯಾಗಿ ರಾಜ್ಯಾಡಳಿತ ನಡೆಸಿದ್ರು. ಇದೀಗ ಸಿದ್ದರಾಮಯ್ಯ ಅವರು ಡಿ ದೇವರಾಜು ಅರಸು ದಾಖಲೆ ಸರಿಗಟ್ಟಿ ಹಿಂದಿನ ಎಲ್ಲಾ ಸಿಎಂಗಳ ರೆಕಾರ್ಡ್ ಬ್ರೇಕ್ ಮಾಡಿದ್ದಾರೆ. ಸಿದ್ದರಾಮಯ್ಯ ಅಭಿಮಾನಿಗಳು, ಬೆಂಬಲಿಗರು ಅತೀವ ಸಂತೋಷದಲ್ಲಿದ್ದಾರೆ. ಹಲವರು ನಾಟಿಕೋಳಿ ಭೋಜನ ಕೂಟ ಆಯೋಜನೆ ಮಾಡಿದ್ದಾರೆ. ಇನ್ ಕೆಲವರು ಸಿದ್ದರಾಮೋತ್ಸವ ರೀತಿ ಬೃಹತ್ ಸಮಾವೇಶ ನಡೆಸಲು ಮುಂದಾಗಿದ್ದಾರೆ. ಒಟ್ನಲ್ಲಿ ಸಿಎಂ ಸಿದ್ದರಾಮಯ್ಯ ನಾಳೆಗೆ ಡಿ ದೇವರಾಜು ಅರಸರ ದಾಖಲೆ ಬ್ರೇಕ್ ಮಾಡುವುದರ ಜೊತೆಗೆ ಹೊಸ ದಾಖಲೆಯತ್ತ ಮುಂದಡಿ ಇಟ್ಟಿದ್ದಾರೆ. ಉಳಿದ 2.5 ವರ್ಷ ಪೂರ್ಣಾವಧಿ ಸಿಎಂ ಆಗಿರ್ತಾರ ಅಥವಾ ಬದಲಾಗ್ತಾರ ಎಂಬುದನ್ನ ಹೈಕಮಾಂಡ್ ನಿರ್ಧರಿಸಬೇಕಿದೆ. Rachappa Suttur, Political Bureau, Zee Kannada News, Bengaluru.